Hello friends, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಪ್ಲೇಸ್ಗೆ ಕರ್ಕೊ ಹೋಗ್ತಿದ್ದೀನಿ ನಿಮ್ಮನ್ನು. ಆ್ಯಂಡ್ ನಾವೀಗ ಹೋಗ್ತಿರುವಂಥ ಪ್ಲೇಸ್ ಬಗ್ಗೆ ಹೇಳೋದಂತಾದರೆ, ಇದು ಒಂದು ಸ್ವಲ್ಪ ಹೇಗಿದೆ ಅಂದರೆ ಪ್ರಕೃತಿ ಮಧ್ಯ ಇದೆ. ಅದಲ್ದಿತಿ ಒಂದು ಪುರಾಣ ಪ್ರಸಿದ್ಧಿ ಹೊಂದಿದೆ. ಅದು ಅಲ್ದಿತಿ ಒಂದು ನದಿ ಹುಟ್ಟುವಂಥ ಸ್ಥಳ, ಅಂದರೆ ಒಂದು ನದಿಯ ಉಗಮ ಸ್ಥಾನ ಅಂತಲೇ ಹೇಳ್ಬೋದು. ಅಂಥ ಪ್ಲೇಸ್ಗೆ ಹೋಗ್ತಿದ್ವಿ. ಈ ಮೂರು ಲಕ್ಷಣ ಇರುವಂಥ ಪ್ಲೇಸ್. ಆ್ಯಂಡ್ ಇದು ನಮ್ಮ ಮಲೆನಾಡಲ್ಲಿ ಇರೋದು. ಆ್ಯಂಡ್ ನಾವೀಗ ಹೋಗ್ತಿರುವ ರೂಟ್ ಅದೇ. ಆ್ಯಂಡ್ ನಾವೀಗ ಯಾವ ಪ್ಲೇಸಿಗೆ ಹೋಗ್ತಿದ್ದೀನಿ ಅನ್ನೋದಾದರೆ, ನಾನು ಶ್ರೀ ಕಮಂಡಲ ಗಣಪತಿ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನೋಡೋಣ ಹೇಗಿದೆ ಅಲ್ಲಿ ಅಂತ. ಇದು ನಿಮ್ಮಲ್ಲೇ ಕೆಲವರು ಕಮೆಂಟ್ ಮಾಡಿದಂಥ ವಿಡಿಯೋ ಆಗಿದೆ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಕಮಂಡಲ.
ಕಮಂಡ.
ಹಾಂ, ನೀವು ನೋಡ್ತಿದ್ದೀರಾ ಶ್ರೀ ಕಮಂಡಲ ಗಣಪತಿ ಕ್ಷೇತ್ರ ಅಂತ ಒಂದು ದೊಡ್ಡ ದ್ವಾರ ಇದೆ. ಈ ದ್ವಾರ ನಿಮ್ಮನ್ನು ಈ ಊರಿಗೆ welcome ಮಾಡ್ಕೊಳುತ್ತೆ. ಆ್ಯಂಡ್ ಇಲ್ಲಿಂದ ನನ್ನ ಪ್ರಕಾರ 1 ಕಿಲೋಮೀಟ್ರ್ ಒಳಗೆ ನಡಿಬೇಕು ಅಂತ ಅನಿಸುತ್ತೆ. ನೋಡೋಣ ಬನ್ನಿ, ಹೋಗೋಣಂತೆ. ಫ್ರೆಂಡ್ಸ್, ನೀವು ನೋಡೋದಾದರೆ ಈ ಪ್ಲೇಸ್ ಹೇಗಿದೆ ಅಂದರೆ ಫುಲ್ ಆ ಕಡೆ ಈ ಕಡೆ ತೋಟ ಇಲ್ಲ ಕಾಡು, ಅಲ್ಲಿ ಇಲ್ಲಿ ಒಂದೊಂದು ಮನೆ ಕಾಣಕ್ಕೆ ಸಿಗುತ್ತೆ. ಹಾಗಿದೆ ಈ ರೂಟು. ಆ್ಯಂಡ್ ಇದು ಸಹಕಾರ ಸಾರಿಗೆ ಆಫೀಸ್ ಇದೆ ಅಲ್ಲ, ಅದೇ ರೂಟಲ್ಲಿ ಬಂದರೆ ಅಲ್ಲೊಂದು ಟರ್ನ್ ಆಗಿ ಹೋಗಬೇಕು. ಒಂದು ದ್ವಾರ ಇದೆ, ತೋರಿಸಿದ್ನಲ್ಲ ಸ್ಟಾರ್ಟಿಂಗ್ ಅಲ್ಲಿ. ನೋಡೋಣ, ದೇವಸ್ಥಾನದ ಹತ್ತತ್ರನೇ ಬಂದಿದ್ದೀವಿ.
ಸ್ವಲ್ಪ ದೂರ ನಡ್ಕೊಂಡು ಹೋದ ನಂತರ.
ಹಿಂದೆ ನಮಗೆಲ್ಲ ಶನಿ ಕಾಟ ಶುರುವಾದಂಗೆ ಕೈಲಾಸದಲ್ಲಿ ಪಾರ್ವತಿ ದೇವಿಗೂ ಶುರುವಾಗುತ್ತೆ.
ಹಾಂ ಹಾಂ
ಆಗ ಆ ದೇವತೆಗಳು ಹೇಳ್ತಾರೆ, ನೀನು ಭೂಲೋಕಕ್ಕೆ ಹೋಗ್ಬಿಟ್ಟು ಆ ಶನೀಶ್ವರನ ಕೂಡ ತಪಸ್ಸು ಮಾಡಿ ಅವನಿಂದ ಒಂದು ವರ ತಗೊಂಬ ಅಂತ.
ಹಾಂ
ಪಾರ್ವತಿ ದೇವಿ ಇಲ್ಲಿ ಮೃಗವಧೆ ಅಂತ ಅಲ್ಲಿ ತಪಸ್ಸು ಬರ್ತಾಳೆ.
ಹಾಂ
ಹಾಗೆ ಬಂದಾಗ ಅವಳು ಮೊದಲಿಗೆ ಒಂದು ತಪಸ್ಸು ನಿರ್ವಿಘ್ನವಾಗಿ ನೆರವೇರೋದಕ್ಕೋಸ್ಕರ ಗಣಪತಿ ಪೂಜೆ ಮಾಡೋಕ್ಕಲ್ಲ ಎಲ್ಲಿ ಮಾಡೋದು ಅಂತ ಆಲೋಚನೆ ಮಾಡ್ತಾಳೆ.
ಹಾಂ
ಆಗ ಅವಳ ಜ್ಞಾನ ಕೊಳೆಯುತ್ತೆ.
ಹಾಂ
ಹತ್ತಿರದಲ್ಲಿ ವಸಿಷ್ಠಾಶ್ರಮ ಅದೇ, ಅಲ್ಲಿ ಹೋಗು. ಅವಳು ಇಲ್ಲಿ ಗಣಪತಿ ಪೂಜೆಗಾಗಿ ಬರ್ತಾಳೆ.
ಹಾಂ
ಹಾಗೆ ಬಂದಾಗ ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತೇಳಿ ಬ್ರಹ್ಮದೇವರು ಬಂದು ತಮ್ಮ ಕೈಲಿ ಕಮಂಡಲದಿಂದ ಸ್ವಲ್ಪ ತೀರ್ಥನ ಭೂಮಿ ಮೇಲೆ ಹಾಕ್ತಾರೆ.
ಹಾಂ ಹಾಂ
ಆಗ ಈ ನದಿ ಉಗಮ ಆಗುತ್ತೆ.
ಹಾಂ
ಅದಕ್ಕೆ ಬ್ರಾಹ್ಮಿ ನದಿ ಅಂತ ಹೆಸರು.
ಹಾಂ ಹಾಂ
ಆ ತಾಯಿಯಲ್ಲಿ ಸ್ನಾನ ಮಾಡಿ ಗಣಪತಿ ಪೂಜೆ ಮಾಡಿ ಅಲ್ಲಿ ತಪಸ್ಸು ಮಾಡಿ ಕೈಲಾಸಕ್ಕೆ ಹೋಗ್ತಾರೆ.
ಹಾಂ.
ಈ ಭೂಮಿ ಮೇಲೆ ಕಮಂಡಲ ತೀರ್ಥ ಬಿದ್ರಿಂದ ಕಮಂಡಲ ಗಣಪತಿ ಅಂತ ಹೆಸರು ಬಂತು.
ಇದು ವರ್ಷದಲ್ಲಿ ಎಲ್ಲ ದಿನನೂ ನೀರು ಬರ್ತಿರುತ್ತೆ?
ಎಲ್ಲ ದಿನಲೂ ನೀರು ಇರ್ತದೆ.
ಹಾಂ, 365.
ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಬೇಸಿಗೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಹಾಂ
ಬೆಳಗ್ಗೆ ಒಂದು 10 ಗಂಟೆ ಒಳಗೆ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿ ದೋಷಗಳೆಲ್ಲ ಪರಿಹಾರ ಆಗ್ತದೆ.
ಹಾಂ ಹಾಂ. ಇದು ಬೆಳಿಗ್ಗೆಯಿಂದ ಎಷ್ಟೋ ತನಕ ಪೂಜೆ ಇರುತ್ತೆ ಇಲ್ಲಿ?
12 ಗಂಟೆವರೆಗೆ ಮಾತ್ರ.
12 ಗಂಟೆವರೆಗೆ.
12 ಗಂಟೆವರೆಗೆ ಮಾತ್ರ.
ಹಾಂ, ಬೆಳಿಗ್ಗೆ ಸ್ಟಾರ್ಟ್ ಆಗೋದು ಪೂಜೆ?
7 ಗಂಟೆ.
ಹಾಂ, ಎಲ್ಲ ದಿನನೂ ಹಂಗೇನಾ ಇಲ್ಲ ಬರೀ ಹಾಂ ಹಾಂ
ಎಲ್ಲ ದಿವಸನೂ ಹಾಗೆ. ಮೇಲೆಲ್ಲ ಪೂಜೆ ಇಲ್ಲ.
ಹಾಂ, ಮಧ್ಯಾಹ್ನ ಮೇಲೆ ಇಲ್ಲ.
ದುರ್ಗಾ ಪರಮೇಶ್ವರಿ, ಅದು ಅಮ್ಮನವರ ಹೆಸರು, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ.
ಹಾಂ ಹಾಂ ಹಾಂ.
ಇದು ನದಿ, ಅಲ್ಲಿ ಹರಿಯೋದು ಕುಡ್ಜ ನದಿ ಅಂತ.
ನದಿ.
ಕುಡ್ಜ
ಹಾಂ ಹಾಂ ಹಾಂ. ಕುಡ್ ಈ ನದಿ ಬೇರೆ.
ಶಿಲೆಯಲ್ಲಿ ಪಕ್ಕದಲ್ಲಿ ಹರಿಯೋದು ಕುಡ್ಜ ನದಿ ಅಂತ.
ಹಾಂ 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 ಹಾಂ.
ಆಯ್ತಾ?
ಆಯ್ತು ಫ್ರೆಂಡ್ಸ್, ನೀವೀಗ ಈ ಕ್ಷೇತ್ರದ ಕತೆ ಕೇಳಿದ್ದೀರಾ. ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲಿ ಕಮಂಡಲ ಗಣಪತಿ ದೇವಸ್ಥಾನ ಇದೆಯಲ್ಲ, ಇದು ಮುಂಚೆ ವಶಿಷ್ಠ ಮಹಾ ಋಷಿ ಅಂತ ಒಬ್ಬರು ಋಷಿಗಳ ಆಶ್ರಮ ಆಗಿತ್ತು. ಆಮೇಲೆ ಕೈಲಾಸದಲ್ಲಿ ಪಾರ್ವತಿ ದೇವಿಗೆ ಅಂದರೆ ಶಿವನ ಹೆಂಡತಿಗೆ ಶನಿ ಕಾಟ ಶುರುವಾಯಿತು. ಆ ಸಮಯದಲ್ಲಿ ಮೇಲೆ ದೇವಾನ್ ದೇವತೆಗಳೆಲ್ಲ ಚರ್ಚೆ ಮಾಡಿ ಆಮೇಲೆ ಪಾರ್ವತಿ ದೇವಿಗೆ ಹೇಳಿದ್ರಂತೆ, ಭೂಲೋಕಕ್ಕೆ ಹೋಗಿ ತಪಸ್ ಮಾಡಿದ್ರೆ ನಿಮಗೆ ಈ ಶನಿ ಕಾಟ ಹೋಗುತ್ತೆ ಅಂತ. ಹಾಗಾಗಿ ಅವರು ಇಲ್ಲಿ ಮೃಗಾವಧಿ ಅಂತ ಸ್ವಲ್ಪ ದೂರದಲ್ಲಿ ಒಂದು ಊರುಂಟು, ಅಂದರೆ ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಉಂಟು. ಅದಲ್ಲದೆ ಶ್ರೀರಾಮ ಒಂದ್ಸಲ ಮಾರೀಚ ಅನ್ನೋ ಒಬ್ಬ ರಾಕ್ಷಸನಿಗೆ, ರಾಕ್ಷಸ ಮಾಯ ಜಿಂಕೆಯಾಗಿ ಬಂದಾಗ ಅವನ್ನ ಬಾಣದಲ್ಲಿ ಹೊಡೆದು ಸಾಯಿಸ್ತಾರಲ್ಲ, ಆ ಜಾಗ ಅದೇ ಮೃಗಾವಧೆ. ಆ ಮೃಗಾವಧೆಯಲ್ಲಿ ಬಂದು ಪಾರ್ವತಿ ದೇವಿ ತಪಸ್ ಮಾಡೋಣ ಅಂತ ಬರ್ತಾರಂತೆ. ಆ ಸಮಯದಲ್ಲಿ ಬಂದು ಫಸ್ಟ್ ಗಣಪತಿನ ಪೂಜೆ ಮಾಡ್ಕೊಳ್ಳೋಣ ಅಂತ ಬರ್ತಾರಂತೆ. ಆಗ ಇಲ್ಲೇ ಗಣಪತಿನ ಪ್ರತಿಷ್ಠಾಪನೆ ಮಾಡಿ, ಇಲ್ಲಿಗೆ ನೋಡಿದ್ರಲ್ಲ ವಿಗ್ರಹ, ಅದನ್ನ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಕೂಡ ಮಾಡ್ತಾರೆ. ಆಗ ಪೂಜೆ ಮಾಡೋ ಮುಂಚೆ ಸ್ನಾನ ಮಾಡಬೇಕಾಗಿರುತ್ತೆ. ಇಲ್ಲೆಲ್ಲೂ ನೀರು ಸಿಗೋದಿಲ್ಲ, ನೀರು ಹುಡುಕಿದ್ರೆ ಕಾಣಲ್ಲ. ಆ ಸಮಯದಲ್ಲಿ ಬ್ರಹ್ಮದೇವರು ಇದ್ದಾರಲ್ಲ, ಅಂದರೆ ನಮ್ಮ ಹಣೆ ಬರಹ ಬರೆಯುವಂಥ ದೇವರು, ಆ ಬ್ರಹ್ಮದೇವರು ಅವರ ಕೈಲಿದ್ದಂಥ ಕಮಂಡಲದಿಂದ ಇಲ್ಲಿಗೆ ನೀರು ಹಾಕ್ತಾರಂತೆ. ಅಂದರೆ ಈ ಜಾಗಕ್ಕೆ. ಈಗ ನೀವು ನೋಡಿದ್ರಲ್ಲ, ಅಲ್ಲೊಂದು ಸ್ವಲ್ಪ ನೀರು ಬರ್ತಿತ್ತಲ್ಲ, ಅಲ್ಲಿ ನೀರು ಹಾಕಿದಾಗ ಅಲ್ಲಿಂದ ಮುಂದೆ ಆ ಜಾಗದಲ್ಲಿ ಯಾವಾಗಲೂ ನೀರು ಹರಿಯೋಕ್ಕೆ ಶುರು ಆಯಿತು. ಆಮೇಲೆ ಬ್ರಹ್ಮನ ಕಮಂಡಲದಿಂದ ಹಾಕಿರೋ ಕಾರಣ ಈ ಊರಿಗೆ ಕಮಂಡಲ ಅಂತ ಹೆಸರು ಬಂತಂತೆ. ವರ್ಷದಲ್ಲಿ ಎಲ್ಲ ದಿನಾನೂ ಇಲ್ಲಿ ನೀರಿರುತ್ತೆ, ಯಾವಾಗಲೂ ನೀರು ಹರಿತಾನೆ ಇರುತ್ತೆ. ಆಮೇಲೆ ಅವ್ರು ಹೇಳ್ದ ಹಾಗೆ ಇದು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಈ ದೇವಸ್ಥಾನಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಆ ನದಿನೇ ಬೇರೆ, ಅದ್ಯಾವುದೋ ಬೇರೆ ಕುಬ್ಜಾನ ಏನೋ ಅಂತ ನದಿ ಹೆಸರು. ಆದರೆ ಇಲ್ಲಿ ಹುಟ್ಟೋದು ಬ್ರಾಹ್ಮಿ ನದಿ ಅಂತ. ಬ್ರಾಹ್ಮಿ ನದಿ ಹುಟ್ಟೋ ಅಂಥ ಜಾಗ ಈ ದೇವಸ್ಥಾನ ಆಗಿದೆ. ನೋಡ್ತಿದ್ದೀರಾ, ನನ್ನ ಹಿಂದ್ಗಡೆ ಕಾಣ್ತಾ ಇದೆಲ್ಲ ಅದು. ಇದು ಈ ದೇವಸ್ಥಾನದ ಒಂದು ವಿಶೇಷತೆ. ಆಮೇಲೆ ಈಗ ನಿಮಗೆ ಇಲ್ಲಿಗೆ ಬರಬೇಕಂದ್ರೆ ನಿಮಗೆ ಬೇಕಾದರೆ ಕೊಪ್ಪದಿಂದ ಬಸ್ಗಳಿದ್ದಾವೆ. ಬೆಳಿಗ್ಗೆ ಒಂದು 8 ಗಂಟೆಗೆ ಏನೋ ಒಂದು ದುರ್ಗಾ ಗಣೇಶ ಅಂತ ಒಂದು ಬಸ್ ಇದೆ. ಅದು ಬಿಟ್ಟರೆ 11:20ಕ್ಕೊಂದು KKB bus ಇದೆ. ಅವೆರಡು ಬಸ್ಸಲ್ಲಿ ಬರ್ಬೋದು. ಆ್ಯಂಡ್ 11 ಗಂಟೆ ಬಸ್ಸಿಗೆ ಬಂದರೂ ಆಗುತ್ತೆ. ನಾನು ಅದಕ್ಕೆ ಬಂದಿದ್ದು, ಪೂಜೆನೂ ಸಿಗುತ್ತೆ ನಿಮಗೆ ಆ ಬಸ್ಸಿಗೆ ಬಂದರೂ ಕರೆಕ್ಟ್ ಆಗುತ್ತೆ. ಮತ್ತು ನಿಮ್ಮ ಸ್ವಂತ ವೆಹಿಕಲ್ ಇದ್ದರೆ ನೀವು ನಿಮ್ಮ ಟೈಮಿಗೆ ಬರ್ಬೋದು, ಅಂದರೆ 12 ಗಂಟೆ ಒಳಗೆ ಬರ್ಬೋದು. ಬೆಳಿಗ್ಗೆ 7ರಿಂದ 8 ಗಂಟೆ ತನಕ ಇಲ್ಲಿ ಅಭಿಷೇಕ ಇರುತ್ತಂತೆ. ಹಾಗಾಗಿ ಅಭಿಷೇಕ ನೋಡಬೇಕಂದ್ರೆ ಬೆಳಿಗ್ಗೆ ಬೇಗ ಬಂದರೆ ಒಳ್ಳೆಯದು. ಅದು ಬಿಟ್ಟರೆ ಮತ್ತೆ ಇನ್ನು ಬಸ್ಸಿಗೆ ಒಂದು 20 ರೂಪಾಯಿ ಆಗುತ್ತೆ ಕೊಪ್ಪದಿಂದ ಇಲ್ಲಿ. ನೋಡಿ, ಬರದಾರೆ ಬರಬಹುದು, ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಇಲ್ಲಿ ನೋಡೋದಾದ್ರೆ ಒಂದು ಸಭಾಭವನ ಇದೆ. ಈ ಸಭಾಭವನದಲ್ಲಿ ಶಂಕರಾಚಾರ್ಯರದ್ದು ವಿಗ್ರಹಗಳೆಲ್ಲ ಇದ್ದಾವೆ. ಇದು ಯಾವ ಕಾರಣಕ್ಕಿಟ್ಟಿದಂತ ನಂಗೆ ಗೊತ್ತಿಲ್ಲ. ನೋಡ್ಬೋದು, ಶಂಕರಾಚಾರ್ಯರು ಮತ್ತು ಅವರ ಶಿಷ್ಯಂದರು ಅವ್ರದ್ದೆಲ್ಲ ಇದೆ. ಆಮೇಲೆ ಇಲ್ಲಿ ನೀವು ನೋಡೋದಾದರೆ ದೇವಸ್ಥಾನ ಇದೆ. ಆಮೇಲೆ ಈ ದೇವಸ್ಥಾನದ ಟೈಮಿಂಗ್ಸ್ ಏನಂದರೆ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಓಪನ್ ಇರುತ್ತೆ. ಆಮೇಲೆ ನೀವು ಬರೋದಾದರೆ ಆ ಟೈಮ್ ಒಳಗೆ ಬರಬೇಕು, ಆವಾಗ ಪೂಜೆ ಆಗುತ್ತೆ. ಅದು ಬಿಟ್ಟರೆ ಪೂಜೆ ಇಲ್ಲ ಇಲ್ಲಿ ಮತ್ತೆ 12 ಗಂಟೆ ಮೇಲೆ. ನೋಡ್ತಿದ್ದೀರಾ, ನೋಡ್ಬೋದು, ಸುತ್ತ ಗಿಡ ಮರಗಳು ಎಲ್ಲ ತುಂಬಿಕೊಂಡಿದ್ದಾವೆ ಫುಲ್ಲು. ನೋಡ್ತಿದ್ದೀರಾ, ಆ ಕಡೆ ನೋಡೋದಾದ್ರೂ ಅದೇ. ಇಲ್ಲಿ ಮಧ್ಯಕ್ಕೆ ಒಂದು ಸ್ವಲ್ಪ ಜಾಗದಲ್ಲಿ ಈ ದೇವಸ್ಥಾನ ಲೊಕೇಟ್ ಆಗಿದೆ, ಶ್ರೀ ಕಮಂಡಲ ಗಣಪತಿ ದೇವಸ್ಥಾನ. ಆಮೇಲೆ ಈ ಕಮಂಡಲ ದೇವಸ್ಥಾನದಲ್ಲಿ ಇನ್ನೊಂದು ಪದ್ಧತಿ ಇದೆ. ಏನಂದರೆ ಅಲ್ಲಿ ನೀವು ನೋಡ್ತಿದ್ದೀರಲ್ಲ, ಕಮಂಡಲ ಕಾಣುತ್ತಲ್ಲ, ಈಗ ಬಾಗ್ಲಾಕಿದ್ದಾರೆ, ಯಾಕಂದರೆ 12 ಗಂಟೆ ಮೇಲೆ ಪೂಜೆ ಇಲ್ಲ ಇಲ್ಲಿ. ಅಲ್ಲಿ ನೋಡ್ತಿದ್ದೀರಲ್ಲ ಕಮಂಡಲ, ಅಲ್ಲಿಂದನೇ ನೀರು ಬರೋದು. ಆ್ಯಂಡ್ ಪದ್ಧತಿ ಏನಂದರೆ ಇಲ್ಲಿ ನಿಂತ್ಕೊಂಡು, ಹೊರಗೆ ನಿಂತ್ಕೊಂಡು ಅಲ್ಲಿ ಕಾಯಿನ್ ಹಾಕಿದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತಂತೆ. ಆದರೆ ಅದನ್ನು ಈಗ ನಿಷೇಧಿಸಿದ್ದಾರೆ, ಯಾಕಂದರೆ ಎಲ್ಲರೂ ಕಾಣಿಕೆ ಹುಂಡಿಗೆ ಹಾಕಿ ಅಂತ. ಯಾಕಂದರೆ ಅಲ್ಲಿಗೆ ನಾವು ಕಾಯಿನ್ ಹಾಕ್ತಾ ಹೋಗಿ ಮತ್ತು ಅದೆಲ್ಲರೂ ಸೆಲೆ ಕಟ್ಕೊಂಡ್ರೆ ಮತ್ತು ನೀರು ಬರ್ದಿತ್ತಿದ್ರೆ ಅನ್ನೋ ಒಂದು ಪ್ರಾಬ್ಲಮಿಂದ ಅದನ್ನು ನಿಲ್ಲಿಸಿದ್ದಾರೆ. ಹಾಗಾಗಿ ನಾವು ಹಾಕೋದಿಲ್ಲ. ಆ್ಯಂಡ್ ಮತ್ತು ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಜಾಗಕ್ಕೆ ಬ್ರಹ್ಮದೇವರು, ಅಲ್ಲಿ ನೀರು ಬರ್ತಾ ಇದೆಯಲ್ಲ ಅಲ್ಲಿಗೆ ಬ್ರಹ್ಮದೇವರು ಅವ್ರ ಕಮಂಡಲದಿಂದ ಇದನ್ನ ನೀರು ಹುಯ್ದಿದ್ರಂತೆ. ಆಮೇಲೆ ಅಲ್ಲಿಂದ ಇದು ನೀರು ಬರೋಕ್ಕೆ ಶುರು ಆಗಿದೆ. ಆಮೇಲೆ ಇಲ್ಲಿ ನೀವು ನೋಡ್ತಿರುವ ಗಣಪತಿ ಇದೆಯಲ್ಲ, ಇದು ಪಾರ್ವತಿ ದೇವಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ದೇವರಾಗಿದೆ. ಆ್ಯಂಡ್ ಅದು ಬಿಟ್ಟರೆ ಈ ದೇವಸ್ಥಾನದಲ್ಲಿ 12 ಗಂಟೆ ಮೇಲೆ ಪೂಜೆ ಇರೋದಿಲ್ಲ. ಇನ್ನು ಮಾರನೇ ದಿನ ಬೆಳಿಗ್ಗೆ 7 ಗಂಟೆಗೆ ಓಪನ್ ಆಗೋದು ದೇವಸ್ಥಾನ. ಕಾರಣ ಇಷ್ಟೇ, ಇಲ್ಲಿ ಶನಿ ಹಿಡಿಯುತ್ತಂತೆ, ಆಮೇಲೆ ಪೂಜೆ ಮಾಡಿದ್ರೆ ಶನಿ ಹಿಡಿತಾನೆ ಅನ್ನೋ ಒಂದು ನಂಬಿಕೆ ಇದೆ. ಅದೇ 12 ಗಂಟೆ ಮೇಲೆ ಇಲ್ಲಿ ಬಾಗಿಲು ಯಾವುದೇ ರೀತಿ ತೆಗೆದಿರೋದಿಲ್ಲ. ಬೇಕಾದರೆ ನೀವು ಬಂದು ಇಲ್ಲಿ ಕೂತು ಹೋಗ್ಬೋದು ಅಷ್ಟೇ, ಪೂಜೆಗೆಲ್ಲ ನಿಮ್ಗೆ ಅವಕಾಶ ಇರೋದಿಲ್ಲ. ನೋಡ್ತಿದ್ದೀರ. ಆಮೇಲೆ ಗರ್ಭಗುಡಿ ಒಳಗಡೆ ಯಾರಿಗೂ ಪ್ರವೇಶ ಇಲ್ಲ, ಅದಂತೂ ಎಲ್ಲ ದೇವಸ್ಥಾನದಲ್ಲೂ ಇರುತ್ತೆ. ಆ್ಯಂಡ್ ಇಲ್ಲೂ ಅದೇ ಪ್ರವೇಶ ಇಲ್ಲ. ಆಮೇಲೆ ಟೈಮ್ ನೋಡೋದಾದರೆ 7:30ರಿಂದ 8:30 ತನಕ ಅಭಿಷೇಕ ಇರುತ್ತೆ. 12 ಗಂಟೆಯ ನಂತರ ಇಲ್ಲಿ ಪೂಜೆ ಇರಲ್ಲ, 12 ಗಂಟೆ ತನಕ ಇರುತ್ತೆ ಓಪನ್ ದೇವಸ್ಥಾನ. ಬರೋದಾದ್ರೆ ಬರ್ಬೋದು, ತುಂಬ ಚೆನ್ನಾಗಿರುವಂಥ ಪ್ಲೇಸ್. ನಾನೀಗ ಬರ್ತಾ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ TCS office route, ಅದೇ ರೂಟಲ್ಲಿ ಬರೋದು. ನಿಮಗೆ ಬಸ್ ಇದೆ, ಆಮೇಲೆ ಯಾರನ್ನ ಕೇಳಿದ್ರು ಹೇಳ್ತಾರೆ ಪ್ಲೇಸ್.
ಮತ್ತು ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನದ ಎದುರುಗಡೆನೆ ಒಂದು ಕೊಳದ ರೀತಿ ಇದೆ. ಅಂದರೆ ನೀರು ಬಂದು ಬೀಳ್ತಿರುತ್ತೆ. ಅದು ದೇವಸ್ಥಾನದ ಒಳಗಡೆ ಉಗಮ ಆಗುತ್ತಲ್ಲ ನೀರು, ಆ ನೀರು ಬಂದು ಇಲ್ಲಿ ಸ್ವಲ್ಪ ಒಂದು ಜಾಗ ಮಾಡಿದ್ದಾರೆ, ಇಲ್ಲಿ ಬಂದು ಬೀಳುತ್ತೆ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಮೇಲ್ಗಡೆಯಿಂದ ಕೆಳಗೆ ಬೀಳ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ಬೀಳ್ತಾ ಇದೆಯಲ್ಲ ಈ ಜಾಗದಲ್ಲಿ ನೀವೇನಾದರೂ ಬೆಳಿಗ್ಗೆ ಅಭಿಷೇಕ ಆಗುತ್ತಲ್ಲ, ಅಂದರೆ 7:30ರಿಂದ 8:30 ಸಮಯದಲ್ಲಿ, ಆ ಸಮಯದಲ್ಲಿ ಇದ್ರ ಅಡಿಗಡೆ ನಿಂತು ಸ್ನಾನ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಶನಿ ಕಾಟ ಇದ್ದರೆ ಅದು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ್ಯಂಡ್ ಅದಲ್ಲದೆ ಬೇರೆ ಟೈಮು ಇಲ್ಲಿ ಬಂದವರು ಸ್ನಾನ ಎಲ್ಲ ಮಾಡ್ತಾರೆ ಅಥವಾ ತಲೆ ಮೇಲೆ ನೀರು ಹಾಕೋ ಹೋಗ್ತಾರೆ. ಆದರೆ ಆ ಟೈಮ್ನಲ್ಲಿ ಮಾಡಿದ್ರೆ ಒಂದು ಸ್ವಲ್ಪ ಒಳ್ಳೆಯದು ಅಂತ ಇಲ್ಲಿ ಒಂದು ನಂಬಿಕೆ ಇದೆ. ಮತ್ತು ಫ್ರೆಂಡ್ಸ್, ಇಲ್ಲಿ ನೀವು ಈಗ ನೋಡಿದ್ರಲ್ಲ ಇಲ್ಲಿ ನೀರು ಬೀಳ್ತಿರೋದು, ಈ ನೀರು ಬೀಳ್ತಾ ಇರೋ ನೀರನ್ನ ನೀವು ಮನೆಗೆ ತಗೊಂಡೋಗಿ ಮನೇಲಿ ಯಾರಾದ್ರು ಸಣ್ಣ ಮಕ್ಕಳಿದ್ರೆ ಅವರಿಗೆ 21 ದಿನ ಕುಡ್ಸೋದ್ರಿಂದ ಅವರಿಗೆ ಒಳ್ಳೆ ವಿದ್ಯೆ ಬುದ್ಧಿ ಸಿಗುತ್ತೆ ಅಂತ ಕೂಡ ಒಂದು ನಂಬಿಕೆ ಇದೆ. ಆ್ಯಂಡ್ ಇಲ್ಲಿ ಬೀಳ್ತಾ ಇದೆಯಲ್ಲ ಈ ನೀರನ್ನ, ಅಲ್ಲಿ ಕೆಳಗೆ ಬಿದ್ದಿರೋ ನೀರು ಸ್ವಲ್ಪ ಎಲೆ ಗಿಲೆ ಎಲ್ಲ ಬಿದ್ದು ಹಾಳಾಗಿದೆ, ಬಟ್ ಅಲ್ಲಿ ಮೇಲಿಂದ ಬೀಳ್ತಿರೋ ನೀರು ಈಗ ಕೂಡ ಕುಡಿಯೋಷ್ಟು ಚೆನ್ನಾಗಿದೆ.
ಫ್ರೆಂಡ್ಸ್, ನಾನೀಗಿನ್ನು ಇಲ್ಲಿಗೆ ಕೆಲವೊಂದು ಬಸ್ ಬರ್ತವೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇದ್ದಾವೆ. ಏನಂದರೆ ಇದು ಸ್ಕೂಲೆಲ್ಲ ಇರುವಾಗ ಮಾತ್ರ 8 ಗಂಟೆಗೆ ಒಂದು ಬಸ್ ಇರೋದಂತೆ. 8 ಗಂಟೆಗೆ 7 ಗಂಟೆಗೆ ಒಂದು ದುರ್ಗಾ ಗಣೇಶ ಅಂತ ಬಸ್ ಇದೆ, ಅದು ಸ್ಕೂಲ್ ಮಕ್ಕಳನ್ನು ಕರ್ಕೊಂಡು ಹೋಗೋಕ್ಕೆ ಬರುತ್ತಂತೆ. ಅದು ಬಂದಾಗ ಅದರಲ್ಲಿ ಬರ್ಬೋದು. ಮತ್ತು ಹಾಲಿಡೇ ಎಲ್ಲ ಇದ್ದಾಗ ಬರೀ ಒಂದೇ ಬಸ್ ಇರೋದು. ಆಮೇಲೆ ಇಲ್ಲಿ 12 ಗಂಟೆ ತನಕ ಪೂಜೆ ನಡೆಯುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಕಮಂಡಲ ದೇವಸ್ಥಾನದ ಬಗ್ಗೆ ಆದಷ್ಟು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಹೇಳೋದನ್ನ ಮರಿಬೇಡಿ. ಆ್ಯಂಡ್ ನೀವಿನ್ನು ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye. ಹಾಗೆ ನೀವೆಲ್ಲಾದರೂ ಈ ಕಮಂಡಲ ದೇವಸ್ಥಾನಕ್ಕೆ ಇದಕ್ಕೂ ಮುಂಚೆ ಹೋಗಿದ್ರಿ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಹೇಳೋದನ್ನು ಮರಿಲೇಬೇಡಿ. ಆ್ಯಂಡ್ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.